ನಮಸ್ತೆ ಎಲ್ರಿಗೂ, Saviruchiyaata ಚಾನಲ್ಗೆ ಸ್ವಾಗತ. ಏನಪ್ಪ ಇವತ್ತು ಹೊಸ್ದಾಗಿ ವೀಡಿಯೋ ಮಾಡಾಕ್ತಿದ್ದೀನಿ ಹೊಸ ಥರದಲ್ಲಿ ಅಂತೆಲ್ಲ ಅನ್ಕೋಬೇಡಿ. ನಿಮ್ಮಿಂದ ನನಗೊಂದು ಹೆಲ್ಪ್ ಆಗಬೇಕು, ಅದರಿಂದ ನಾನು ಈ ತೋಟ ಮನೆಯೆಲ್ಲ ವೀಡಿಯೋ ಮಾಡಿ ಹಾಕ್ತಾಯಿದ್ದೀನಿ. ಖಂಡಿತ ಯಾರಾದರೂ ಹೆಲ್ಪ್ ಮಾಡ್ತೀರಾ ಅನ್ಕೋತೀನಿ. ನನಗೆ ನಿಮ್ಮಿಂದ ಏನು ಸಹಾಯ ಆಗಬೇಕು ಅಂತ ಹೇಳ್ತೀನಿ. ಅದಕ್ಕೂ ಮೊದಲು ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸಬ್ಸ್ಕ್ರೈಬ್ ಮಾಡ್ಕೊಂಡ್ರಿ ಅನ್ಕೋತೀನಿ. ಸರಿ, ವಿಷಯಕ್ಕೆ ಬಂದ್ಬಿಡ್ತೀನಿ. ಇವಾಗ ನಮ್ಮ ತೋಟದಲ್ಲಿ 390 ತೆಂಗಿನ ಮರ ಇದೆ. ತೆಂಗಿನಕಾಯಿನೇ ಬಿಡೋಲ್ಲ, ಕಳ್ತನ ಮಾಡಿಬಿಡ್ತಾರೆ. ಹೆಂಗೆ ಕಳ್ತನ ಮಾಡ್ತಾರೆ ಅಂದರೆ ಫುಲ್ಲು ಜಾಡ್ ಮಾಡ್ಕೊಂಬಿಟ್ಟಿದ್ದಾರೆ. ಗಾಡಿಯೆಲ್ಲ ಓಡಿಸ್ಕೊಂಡು ಹೋಗಿ ತೆಂಗಿನಕಾಯಿ ಎತ್ತಾಕೊಂಬರೋಷ್ಟು. ಆದ್ದರಿಂದ ಯಾರಾದರೂ ನಿಮಗೆ ಗೊತ್ತಿರೋರು, ಚೆನ್ನಾಗಿ ಕೆಲಸ ಮಾಡ್ಕೊಂಡು ತೋಟದಲ್ಲಿ ನಿಯತ್ತಾಗಿ ಹೋಗೋಂಥವ್ರು ಯಾರಾದರೂ ಒಂದು ಫ್ಯಾಮಿಲಿ ಇದ್ದರೆ ಖಂಡಿತವಾಗ್ಲೂ ನಮಗೆ ತಿಳಿಸಿ ಅಂತ ಕೇಳ್ಕೊತಿದ್ದೀನಿ ಅಷ್ಟೇ. ನಿಮ್ಮಿಂದ ಅದೊಂದು ಹೆಲ್ಪ್ ಆಗುತ್ತೆ ಅಂದ್ಕೊಂಡು ಈ ವಿಡಿಯೋ ಹಾಕ್ತಾಯಿದ್ದೀನಿ. ಇವತ್ತು ಕೊಬ್ಬರಿ ಒಡ್ಸೋಣ ಅಂದ್ಕೊಂಡು ಬಂದ್ವಿ ಬೆಂಗಳೂರಿಂದ ಇಲ್ಲಿಗೆ. 20 ಜನ ಬಂದಿದ್ದಾರೆ ಕೊಬ್ಬರಿ ಒಡೆಯೋದಕ್ಕೆ. ಅವರೇ ಎಲ್ಲ ಸುಳಿದು ಕೊಬ್ಬರಿ ಒಡೆದು ಮತ್ತೆ ಎಲ್ಲ ಚೀಲ ಎಲ್ಲ ಕಟ್ಟಿ ಹೋಗ್ತಾರೆ, ನಮಗೆಲ್ಲ ಹೆಲ್ಪ್ ಮಾಡಿಬಿಟ್ಟು. ಒಂದು ಕೊಬ್ಬರಿಗೆ 1 ರೂಪಾಯಿ 40 ಪೈಸಾ ಮಾಡಿದ್ದಾರೆ. ಮೊದಲೆಲ್ಲ 1 ರೂಪಾಯಿ 15 ಪೈಸಾ ತೊಗೊಂಡಿದ್ರು 6 ತಿಂಗಳಿಗೆ ಮುಂಚೆ ಕೊಬ್ಬರಿ ಸುಲಿಸಿದಾಗ. ಇವಾಗ 1 ರೂಪಾಯಿ 40 ಪೈಸಾ ಮಾಡಿದ್ದಾರೆ. ಆದರೆ ಎಲ್ಲ ಕೆಲಸನೂ ಅವರೇ ಮಾಡ್ಕೋತಾರೆ. ಮತ್ತು ಒಂದು ದಿವಸದಲ್ಲಿ ನಮ್ಗೆ ಎಷ್ಟೇ ಸಾವಿರ ಕೊಬ್ಬರಿ ಇದ್ರೂ ಒಂದು ದಿವಸದಲ್ಲಿ ಮುಗಿಸ್ಕೊಟ್ಟು ಹೋಗ್ತಾರೆ. ಅವರು ಕೂಡ ತುಂಬ ದೂರ ದೂರಿಂದ ಬರೋದ್ರಿಂದ ತಿಂಡಿ ಊಟ ಎಲ್ಲ ನಾವೇ ನೋಡ್ಕೋಬೇಕು. ಬೆಳಗ್ಗೆ ತಿಂಡಿ, ಮಧ್ಯಾಹ್ನದ ಊಟ, ಮತ್ತು ಏನಿಲ್ಲ ಅಂದರೂ 5-6 ಸಲ ಟೀ ಮಾತ್ರ ಕೇಳ್ತಾರೆ. ಅವ್ರಿಗೆ ತುಂಬಾ ಟೀ ಕೇಳ್ತಾ ಇರ್ತಾರೆ. ಅರ್ಧ ಅರ್ಧ ಗಂಟೆಗೆ ಟೀ ಕೊಟ್ರು ಬೇಡ ಅನ್ನಲ್ಲ, ಅಷ್ಟು ಟೀ ಕುಡಿತಾರೆ ಅವರು. ನೀವು ಯಾರಾದರೂ ಕೊಬ್ಬರಿ ಒಡ್ಸೋ ಥರ ಇದ್ದರೆ, ನಿಮ್ಮ ಮನೆಯಲ್ಲೂ ಕೊಬ್ಬರಿ ಲಾಟಿದ್ರೆ ಹೇಳಿ, ಬಂದು ಮಾಡಿಕೊಟ್ಬಿಟ್ಟು ಹೋಗ್ತಾರೆ. ಎಷ್ಟೇ ಇದ್ರೂ ಒಂದು ದಿವಸದಲ್ಲಿ ಮುಗಿಸ್ಕೊಟ್ಟು ಹೋಗ್ತಾರೆ. ಅದರಿಂದ ಅವ್ರದ್ದೆಲ್ಲ ವೀಡಿಯೋ ಮಾಡಿ ಹಾಕಿದ್ದೀನಿ ನೋಡಿ. ಮೊದಲೆಲ್ಲ ಕೊಬ್ಬರಿನೆಲ್ಲ ಎತ್ತಿ ಹೊರಗಡೆ ಹಾಕೋತಾರೆ. ಅಂದರೆ ಗಂಡಾಳುಗಳೆಲ್ಲ ಕೊಬ್ಬರಿ ಸುಳಿತಿದ್ದಾರೆ ಎಲ್ಲ. ಇವ್ರು ಏನು ಮಾಡ್ತಾರೆ, ಹೆಣ್ಮಕ್ಳೆಲ್ಲ ಸೇರಿಕೊಂಡು ಚೀಲ ತುಂಬಿಕೊಂಡು ಕೊಬ್ಬರಿನೆಲ್ಲ ಬೇರೆ ಕಡೆ ಡಂಪ್ ಮಾಡ್ಕೊಂಡ್ಬಿಡ್ತಾರೆ. ಗಂಡಸ್ರು ಏನು ಕೊಬ್ಬರಿ ಸುಳಿತಿದಾರೋ ಅಲ್ಲಿಗೆಲ್ಲ ಡಂಪ್ ಮಾಡಿಬಿಡ್ತಾರೆ. ಒಂದು ನಿಮಿಷ ಟೈಮ್ ವೇಸ್ಟ್ ಮಾಡಲ್ಲ. ಅವ್ರವ್ರ ಕೆಲಸ ಎಷ್ಟಿರುತ್ತೋ ಅಷ್ಟು ಮಾಡ್ಕೊಂಡು ಹೋಗ್ತಾ ಇರ್ತಾರೆ. ಎಷ್ಟು ಬೇಗ ಮುಗಿಸ್ತಾರೆ ಅಂತ ನಮಗೆ ಗೊತ್ತಾಗಲ್ಲ. ನಮಗೂ ಫ್ರೀ ಇರಲ್ಲ, ಟೀ ಕೊಡೋದು, ಊಟ ಕೊಡೋದು, ಮತ್ತು ಸ್ವಲ್ಪ ಕೆಲಸಗಳೇನಾದರೂ ಇದ್ದರೆ ನಮಗೂ ಮಾಡ್ಕೊಳ್ಳೋದು ಎಲ್ಲ ಇರುತ್ತೆ. ಅಷ್ಟು ಬೇಗ ಒಂದು ದಿವಸ ಎಲ್ಲೋಯ್ತು ಅಂತಲೇ ಗೊತ್ತಾಗಲ್ಲ, ಅಷ್ಟು ಚೆನ್ನಾಗಿ ಮುಗ್ದೋಗ್ಬಿಡುತ್ತೆ ಕೊಬ್ಬರಿ ಸುಲ್ಸೋದು. ನೋಡಿ, ಈ ಥರ ಎಲ್ಲ ಗಂಡಾಳುಗಳು ಆರೆ ಹಾಕ್ಕೊಂಡು ಅವ್ರವ್ರ ಕೊಬ್ಬರಿನ ಅವರು ಸುಳ್ದಾಕ್ಬಿಡ್ತಾರೆ. ನಮ್ಮ ಕಡೆಗೆ ಏನು ಮಾಡ್ತಾರೆ, 100 100 ತೆಂಗಿನ ಕೊಬ್ಬರಿನ ಎಣಿಸ್ಬಿಟ್ಟು ನಮಗೆ ಲೆಕ್ಕ ಕೊಡ್ತಾರೆ. ಯಾರ್ಯಾರು ಎಷ್ಟು ಕೊಬ್ಬರಿ ಸುಳಿದಿದ್ದಾರೆ ಅಂದ್ಬಿಟ್ಟು ಒಂದು ಬುಕ್ಕಲ್ಲಿ ನಾವು ಲೆಕ್ಕ ಬರ್ಕೊಂಡು ಕೊಡಬೇಕು ದುಡ್ಡು. ಅಂದರೆ ಒಬ್ರು ಕೈ ಕೊಟ್ರು ಅವರೇ ತೊಗೊಂಬಿಡ್ತಾರೆ ಎಲ್ಲದನ್ನು. ಬೆಳಗ್ಗೆ ತಿಂಡಿ ಆಗಿತ್ತು. ಮಧ್ಯಾಹ್ನ ಊಟಕ್ಕೆ ನಾನು ರೆಡಿ ಮಾಡಿದ್ದೀನಿ ಅಡುಗೆ. ನೋಡಿ, ಇಲ್ಲಿ ರೈಸ್ ಮಾಡಿದ್ದೀನಿ.
ಮತ್ತು ಸಾಂಬಾರು ಕೂಡ ಮಾಡಿದ್ದೀನಿ. ನಮಗಿಲ್ಲಿ ಅಕ್ಕಪಕ್ಕದಲ್ಲಿ ಯಾವುದೇ ಮನೆ ಇಲ್ಲ, 1.5 ಕಿಲೋಮೀಟ್ರ್ ಆಗುತ್ತೆ ಊರಿಂದ ತೋಟಕ್ಕೆ. ಅದರಿಂದ ನಾವು ಎಲ್ಲ ತೋಟದಲ್ಲೇ ಮಾಡ್ಕೊಂಡ್ಬಿಡ್ತೀವಿ. ನೋಡಿ, ಈ ಥರ ಕೆಟ್ಟೋಗಿರೋ ಕೊಬ್ಬರಿ ಅಂತಲೂ ಬಿಸಾಕಲ್ಲ, ವೇಸ್ಟ್ ಮಾಡಲ್ಲ. ಅವರೇ ಎಲ್ಲ ನೀಟಾಗಿ ಎಬ್ಬಿಟ್ಟು ಕೊಟ್ಬಿಟ್ಟು ಹೋಗ್ತಾರೆ. ಇದರಿಂದ ನಾನು ಏನು ಮಾಡ್ತೀನಿ ಅಂತ ಹೇಳ್ತೀನಿ ನೆಕ್ಸ್ಟ್ ವೀಡಿಯೋದಲ್ಲಿ. ಒಂದು ಚೂರು ವೇಸ್ಟ್ ಆಗಲ್ಲ ಕೊಬ್ಬರಿನಲ್ಲೂ. ಇದು ಚಿಪ್ಪು ಕೂಡ ಅಷ್ಟೇ, ಚಿಪ್ಪನ್ನು ನಾವು ಮಾರ್ಬೋದು. ಈಗ ನಾವೇನು ಈ ಚಿಪ್ಪಿರುತ್ತೋ ಅದೇ ದುಡ್ಡು ನಮಗೆ ಕೊಬ್ಬರಿ ಒಡ್ಸೋಕೆ ಆಗೋಗ್ಬಿಡುತ್ತೆ ಕೂಲಿಗೆ. ಅದರಿಂದ ಕೊಬ್ಬರಿ ಒಡಿಸ್ಬಿಟ್ಟು ಕೊಡೋದು, ಉಂಡೆ ಕೊಬ್ಬರಿ ಕೊಟ್ಟರೆ ಲಾಸ್ ಆಗುತ್ತೆ ಅಂತ. ನೋಡಿ, ಅವ್ರವ್ರ ಕೆಲಸದಲ್ಲಿ ಅವ್ರು ನಿರತರಾಗ್ಬಿಟ್ಟಿದ್ದಾರೆ. ಒಬ್ಬರು ಕೆಲವೊಂದೊಬ್ಬರು ಕೊಬ್ಬರಿ ಹೊಡಿತಿದ್ದಾರೆ, ಕೆಲವರು ಕರಟಿ ಇರುತ್ತಲ್ಲ ಕೆಟ್ಟೋಗಿರೋ ಕೊಬ್ಬರಿ ಅದನ್ನು ಎತ್ತಿದ್ದಾರೆ. ಇವ್ರ ಪಾಡಿಗೆ ಇವ್ರು ಕೊಬ್ಬರಿ ಸುಳಿತಿದ್ದಾರೆ. ಆಮೇಲೆ ಅಡುಗೆ ಆಗಿದೆ, ಊಟ ಮಾಡಿ ಬನ್ನಿ ಹಿಂದೆ, ಇಲ್ಲ ಇನ್ನು ಸ್ವಲ್ಪ ಹೊತ್ತು ಬಿಟ್ಕೊಂಡು ಊಟ ಮಾಡ್ತೀವಿ, ಇನ್ನೊಂದು ರೌಂಡ್ ಟೀ ಕೊಟ್ಬಿಡಿ ಅಂದರು. 4ನೇ ರೌಂಡು ಟೀ ಕುಡಿತಾ ಇದ್ರು 2 ಗಂಟೆ ಅಷ್ಟೊತ್ತಿಗೆ. ನಾನು ಟೀ ಕೊಟ್ಬಿಟ್ಟು ಸರಿ ಇನ್ನೂ ಊಟ ಮಾಡೋದು ಲೇಟ್ ಅಲ್ಲ ಅಂದ್ಬಿಟ್ಟು ನಾವು ನಮ್ಮ ಕೆಲಸ, ಟ್ರ್ಯಾಕ್ಟ್ರು ಡ್ರೈವರ್ ಇದ್ದರು, ಅವ್ರಿಗೆ ಹೇಳ್ಬಿಟ್ಟು ಬಂದಿರೋ ತೆಂಗಿನಕಾಯಿ ಎಲ್ಲ ಕಿತ್ಬಿಡಪ್ಪ, ಒಣಗೊಂಡಿರೋದು ಬಿದ್ದರೆ ಮತ್ತೆ ಅದನ್ನು ಕಳ್ತನ ಮಾಡಿಬಿಡ್ತಾರೆ, ಎಷ್ಟು ಬಿದ್ದಿದೆಯೋ ಅಷ್ಟು ಎತ್ತಾಕ್ಬಿಡೋಣ ಅಂತ ಹೇಳಿದ್ವಿ. ಆದರೆ ನಾವು ಊರಲ್ಲಿ ಯಾರಿಗೂ ಲೇಬರ್ಗೆ ಹೇಳಿರಲಿಲ್ಲ ಕಾಯಿ ಎತ್ತಾಕೋದಕ್ಕೆ. ಅದರಿಂದ ನಾವೇನೆ, ನಾನು ನನ್ನ ಮಗಳು ನಮ್ಮ ಮನೆಯವರು ಸೇರಿಕೊಂಡು ಕಾಯಿ ಎತ್ತಾಕ್ತಾ ಇದ್ವಿ. ಆ ಟೈಮಲ್ಲಿ ಅವ್ರು ಊಟ ಮಾಡೋಕ್ಕೆ ಮುಂಚೆ ಕಾಯಿ ಎತ್ತಾಕ್ಬಿಡೋಣ ಅಂತ. ಅಷ್ಟರಲ್ಲಿ ಅವರು ಊಟಕ್ಕೆ ಕೊಟ್ಬಿಡಕ್ಕ ಅಂತ ಹೇಳಿದ್ರು. ಮತ್ತು ಕಾಯೆಲ್ಲ ಇನ್ನೊಂದು ಸ್ವಲ್ಪ ಹಂಗೆ ಎತ್ತಾಕೋದಿತ್ತು, ಅಷ್ಟರಲ್ಲಿ ಬಂದು ಊಟ ಕೊಟ್ವಿ. ಊಟ ಎಲ್ಲ ಕೊಟ್ಬಿಟ್ಟು ನಾನು ಎಲ್ಲ ಕ್ಲೀನ್ ಮಾಡಿ ಮನೆ ಅದಾದಮೇಲೆ ಹೋಗ್ತಾಯಿದ್ದೆ. ಅಷ್ಟೊತ್ತಿಗಾಗಲೇ ಇವರು ಕೊಬ್ಬರಿ ಮೂಟೆ ಹೊಲಿತಾ ಇದ್ರು. ಕೊಬ್ಬರಿ ಮೂಟೆ ಎಲ್ಲ ಹೊಲ್ದು ಗಾಡಿಗೆ ಹಾಕಿದ್ರು. ಮತ್ತು ನಾವು ಮನೆಯೆಲ್ಲ ಕ್ಲೀನ್ ಮಾಡಿ ಮಂಡಿ ಹತ್ರ ಹೋದ್ವಿ. ರಾತ್ರಿ 8 ಗಂಟೆ ಆಗೋಯ್ತು ಮಂಡಿಗೆ ಹೋಗೋಷ್ಟೊತ್ತಿಗೆ. ವೆಯ್ಟ್ ಮಾಡ್ತಾಯಿದ್ರು ಮಂಡಿಯವರು, ನಾವು ಹೇಳಿದ್ವಿ ಅಂತ. ಆಮೇಲೆ ನಮ್ಮದು ಕೊಬ್ಬರಿ ಎಲ್ಲ ಎಣಿಸ್ಕೊಂಬಿಡಿ ಸಪ್ರೇಟು ಅಂತ ಹೇಳ್ಬಿಟ್ಟು ಎಲ್ಲ ಗಾಡಿಯಿಂದ ಕೊಬ್ಬರಿ ಮೂಟೆ ಎಲ್ಲ ಇಳಿಸಿದ್ರು. 1 ಕ್ವಿಂಟಲ್ ಕೊಬ್ಬರಿಗೆ 14,000 ರೂಪಾಯಿ ರೇಟ್ ಸಿಕ್ತು ನಮಗೆ. ಸರಿ, ಕೊಬ್ಬರಿ ಎಲ್ಲ ಲೆಕ್ಕ ಹಾಕ್ಸ್ಬಿಟ್ಟು ಅಮೌಂಟ್ ಆಮೇಲೆ ಅಕೌಂಟ್ಗೆ ಹಾಕ್ಬಿಡಿ, ಅವ್ರೇನು ಕೊಡೋಕೆ ಬಂದರು ನಾವೇ ಇಲ್ಲ ಅಕೌಂಟ್ಗೆ ಹಾಕಿ ಅಂತ ಹೇಳ್ಬಿಟ್ಟು ಹೊರಟ್ಬಿಟ್ವಿ. ಇವತ್ತಿನ ದಿನ ಹೇಗೋಯ್ತು ಅಂತಲೇ ನಮಗೆ ಗೊತ್ತಾಗಲಿಲ್ಲ. Thank you ಇಷ್ಟೊತ್ತು ವೀಡಿಯೋ ನೋಡಿದ್ದಕ್ಕೆ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ.